ನಮ್ಮ ಜೊತೆ ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ ಶಂಕರಪ್ಪ, ಹಿರಿಯ ವಕೀಲರು. ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ
ಸರ್. ಈಗ JanardhanReddy, ಶಾಸಕ JanardhanReddy ಅವರ ಏನ ಹಗರಣ ಇತ್ತು, ಅಕ್ರಮ ಗಣಿಗಾರಿಕೆ, ಸದ್ಯ ಸಿಬಿಐ ಕೋರ್ಟಿಂದ ಮಹತ್ವದ ಆದೇಶ ಬಂದಿದೆ, ಏಳು ವರ್ಷ ಜೈಲು ಶಿಕ್ಷೆ ಅಂತ. ಈಗ ಮುಂದೆ ಅವರನ್ನ ಮತ್ತೆ ಅರೆಸ್ಟ್ ಮಾಡ್ತಾರಾ?
ಹ್ಮ್
ಅರೆಸ್ಟ್ ಮಾಡಿ ಈ ಪ್ರಕ್ರಿಯೆಗಳು ಹೇಗೆ ಹೋಗುತ್ತೆ? ಈ JanardhanReddy ಅವರಿಗಿರುವಂತ ಕಾನೂನು ಆಪ್ಷನ್ಗಳು ಏನ್ ಸರ್?
ನೋಡಿ, ಅವರು ಸಸ್ಪೆನ್ಷನ್ ಆಫ್ ಸೆಂಟೆನ್ಸ್ ಒಂದು ಈ ಜಡ್ಜ್ಮೆಂಟ್ ವಿರುದ್ಧ, ಈ ಆದೇಶದ ವಿರುದ್ಧ ಹೈಕೋರ್ಟ್ಗೆ ಅಪೀಲ್ ಹಾಕುವಂತ ಸಾಧ್ಯತೆಗಳಿದೆ, ಅವಕಾಶ ಇದೆ.
ಓಕೆ.
ಹೈಕೋರ್ಟ್ ಅಲ್ಲಿ ಅಪೀಲ್ ಆಗಿದ್ರೆ ಒಂದು ಸಸ್ಪೆನ್ಷನ್ ಆಫ್ ಕನ್ವಿಕ್ಷನ್ ಮತ್ತು ಸಸ್ಪೆನ್ಷನ್ ಆಫ್ ಸೆಂಟೆನ್ಸ್ ಎರಡು ಅವಕಾಶಗಳಿದೆ.
ಹ್ಮ್
ಒಂದು ಕನ್ ಸಸ್ಪೆನ್ಷನ್ ಆಫ್ ಕನ್ವಿಕ್ಷನ್ ಆಗ್ಬೇಕಾದ್ರೆ ಆದ್ರೆ ಇವ್ರಿಗೆ ಇವ್ರಿಗೆ ಇದೊಂದು ಯಾವುದು ಶಾಸಕ ಸ್ಥಾನ ಹಂಗೆ ಉಳ್ಕೊಂತದೆ.
ಹ್ಮ್
ಸಸ್ಪೆನ್ಷನ್ ಆಫ್ ಸೆಂಟೆನ್ಸ್ ಆದ್ರೆ ಬರೀ ಸಸ್ಪೆನ್ಷನ್ ಆಫ್ ಕನ್ವಿಕ್ಷನ್ ಆಗದೇ ಸಸ್ಪೆನ್ಷನ್ ಸೆಂಟೆನ್ಸ್ ಆದ್ರೆ ಮಾತ್ರ ಅವ್ರು ಜಾಮೀನಿನ ಮೇಲೆ ಮತ್ತೆ ಬಿಡುಗಡೆ ಮಾಡುವ ಸಾಧ್ಯತೆಗಳು ಹೈಕೋರ್ಟ್ ಅಲ್ಲಿ ಸಾಮಾನ್ಯವಾಗಿ ಏಳು ವರ್ಷ ಏಳು ವರ್ಷ ಕಡಿಮೆ ಇರ್ತಕ್ಕಂಥ ಶಿಕ್ಷೆಗಳನ್ನ ಸಹಜವಾಗಿ ಸಸ್ಪೆನ್ಷನ್ ಸೆಂಟೆನ್ಸ್ ಅನ್ನ ಸಸ್ಪೆಂಡ್ ಮಾಡ್ತಾರೆ.
ಓಕೆ. ಹ್ಮ್
ಆದ್ರೆ ಸಸ್ಪೆನ್ಷನ್ ಆಫ್ ಕನ್ವಿಕ್ಷನ್ ಅಂತ ಇದೆಯಲ್ಲ, ಅದು ರೇರೆಸ್ಟ್ ಸರ್ಕಮ್ಸ್ಟೆನ್ಸಸ್ ಅಲ್ಲಿ ಮಾಡ್ತಾರೆ.
ಹ್ಮ್ ಹ್ಮ್
ಶಾಸಕ ಇವರು ಶಾಸಕರಿದ್ದಾರೆ, ಒಂದು ವೇಳೆ ಸಸ್ಪೆನ್ಷನ್ ಆಫ್ ಕನ್ವಿಕ್ಷನ್ ಏನಾದರೂ ಸ್ಟೇ ಆದ್ರೆ ಅವಾಗ ಶಾಸಕ ಸ್ಥಾನ ಉಳಿಸ್ಕೊಳ್ಳೋಕೆ ಸಾಧ್ಯತೆ ಇರ್ತದೆ.
ಹೌದು. ಹ್ಮ್
ಅದು ಒಂದು ವೇಳೆ ಮಾಡ್ಲಿಲ್ಲ ಅಂದಾಗ ಇವರು ಇಮಿಡಿಯೇಟ್ ಆಗಿ ಶಾಸಕ ಸ್ಥಾನ ಶಾಸಕ ಶಾಸಕದಿಂದ ಸ್ಥಾನದಿಂದ ಹಿಂದಿರಬೇಕಾಗ್ತದೆ ಅಥವಾ ಸಸ್ಪೆಂಡ್ ಮಾಡ್ತಾರೆ ಇವ್ರನ್ನ. ಸೊ ಯಾಕಂದ್ರೆ ಈಗ ನೀವು ರಾಜೀವ್ ಗಾಂಧಿ ಇದು ಸಾರಿ ರಾಹುಲ್ ಗಾಂಧಿ ಕೇಸನ್ನು ನೀವು ಗಮನಿಸ್ಕೊಂಡಿರ್ಬೋದು, ಆಂಧ್ರದಲ್ಲಿ ರೋಜಾ ಕೇಸ್ ನೀವು ಗಮನಿಸ್ಕೊಂಡಿರ್ಬೋದು. ಸಸ್ಪೆನ್ಷನ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಕೋರ್ಟ್ ಇಂಟರ್ವೆನ್ಷನ್ ಮತ್ತೆ ಶಾಸಕ ಸ್ಥಾನ ಪಡ್ಕೊಂಡಿರ್ತಕ್ಕಂಥದ್ದು. ಈಗ ಪಾರ್ಲಿಮೆಂಟ್ ಅಲ್ಲಿ ರಾಜೀವ್ ಇದು ಸಂಜಯ್ ಸಾರಿ ರಾಹುಲ್ ಗಾಂಧಿ ಅವರನ್ನ ಸಸ್ಪೆಂಡ್ ಮಾಡಿದಾಗ, ಕನ್ವಿಕ್ಷನ್ ಆಧಾರದ ಮೇಲೆ ಯಾವ್ದೋ ಒಂದು ಆಧಾರದ ಮೇಲೆ ಸಸ್ಪೆಂಡ್ ಮಾಡಿದಾಗ ಅವ್ರನ್ನ ಮತ್ತೆ ಕೋರ್ಟ್ ಇಂಟರ್ವೆನ್ಷನ್ ಇಂದ ಮತ್ತೆ ವಾಪಸ್ ಪಡ್ಕೊಂಡಿರ್ತಕ್ಕಂಥ ಸಾಧ್ಯತೆಗಳನ್ನ ನಾವು ಕಾಣ್ತೀವಿ, ನೋಡ್ತೀವಿ, ನಾನು ನೋಡಿದ್ವಿ ಅಲ್ಲಿ ಈಗಾಗಲೇ ನೋಡಿದ್ವಿ. ಅದೇ ಪ್ರಶ್ನೆ ಇದ್ರಲ್ಲೂ ಉದ್ಭವ ಆಗ್ತದೆ.
ಹೌದು ಸರ್.
ಒಂದು ಈಗ ಕನ್ವಿಕ್ಷನ್ ಆಗಿರ್ತಕ್ಕಂಥದ್ದು ನೆಕ್ಸ್ಟ್ ಪ್ರಕ್ರಿಯೆಗಳು ಆಗ್ಬೋದು ಅಂತಕ್ಕಂಥ ಪ್ರಶ್ನೆ ಬಂದಾಗ ಇದು ಹೈದರಾಬಾದ್ ಕೋರ್ಟಲ್ಲಿ ಆಗಿದೆ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ ಅಲ್ವೇ?
ಹ್ಮ್
ಸ್ಪೆಷಲ್ ಕೋರ್ಟ್ ಹೈದರಾಬಾದ್ನ ಸ್ಪೆಷಲ್ ಕೋರ್ಟ್ ಅಲ್ಲಿ ನಾಂಪಲ್ಲಿ ಸ್ಪೆಷಲ್ ಕೋರ್ಟ್ ಇಂದ ಆಗಿರ್ತಕ್ಕಂಥದ್ದು.
ಹೌದು ಹೌದು ಹೌದು.